ಪುಷಿ, ಏ ಪುಷಿ, ಏನ್ ಮಾಡಾಕತ್ತಿಲಿ ಒಳಗ? ಒಂದ್ ಮುಂಜಾನೆ ಒಳಗ್ ಹೊಕ್ಕೊಂಡಾಳ ನೋಡಿ, ಇನ್ನೂ ಹೊರಗೆ ಬರವಳ್ಳ. ಎಂತ ಅಡಿಗೆ ಮಾಡ್ತಾಳ ಏನ? ಆ ನಾವು ನಮ್ ಕಾಲದಾಗ ನಶಿನ 5ಕ್ಕೆದ್ದು 6 ಅನ್ನುತ್ಲೆ ಎಲ್ಲ ಜಳಕ ಪೂಜಿ ಬಾಗಿಲು ಕಸ ಎಲ್ಲ ಮಾಡಿ ಹೊಳ್ಳಿ 7-8 ಅನ್ನುತ್ಲೆ ಅಡಿಗೆ ಮಾಡಿ ಕುಂತಿರ್ತಿದ್ವಿ. ಇವ ಒಂದು ತಾಸು ಒಂದ್ ರೊಟ್ಟಿ, ಒಂದ್ ಅಯ್ಯ ನಾಲ್ಕು ರೊಟ್ಟಿ ಬಿಡಕ್ ಒಂದ್ ತಾಸು. ಎಷ್ಟ್ ಏನ್ ಮಾಡಾಕತ್ತಾಳ ಏನ ಒಳಗ. ಈಗಿನ ಸೊಸ್ತ್ಯಾರ ಒಂದ್ ಕೆಲಸ ಮಾಡಿದ್ರೆ ನನಗೆ ತಲೆ ನೋವಾತೈತಿ, ನನಗೆ ಕಾಲು ನೋಸಾಕತ್ತಾವ, ಕೈ ನೋಸಾಕತ್ತಾವ, ಬರೇ ಇಂಥದ ಏನ ಏನ ಒಂದು ಗತ್ತು ಕಲ್ತು ಬಿಟ್ರ. ಇದು ನಮ್ ಸೊಸಿನೂ ಹಂಗ ಐತಿ. ಒಂದಿಟ್ಟೇನ್ರ ಹೇಳಿದ್ರೆ ಸಾಕು, ನನ್ ತಲೆ ನೋವು ಸಾಕತೈತ್ರಿ ಅತ್ಯಾರ, ನನ್ ಕಾಲು ನೋವು ಸಾಕತ್ತವ್ರಿ ಅತ್ಯಾರ, ಬರೇ ಇದನ್ನ ಯಾವ ಹೇಳ್ತೈತಿ. ಅಲ್ಲ, ನಾ ಇಷ್ಟೊತ್ತಾತ್ ನೋಡು ಒಲ್ಲೆ ಒದರ್ಕೊಂತ ಕುಂತಾನಿ. ಒಂದ್ ಈಟ್ರ ಓ ಏನ್ರಿ ಅತ್ಯಾರ ಒದ್ರ ಕರೆದ್ರೇನ ಅಂತಂದು ಕೇಳುದು ಇಲ್ಲ ಇಲ್ಲ, ಕೇಳಾಕ ಹೋಗ್ಬ್ಯಾಡ್ರಿ. ಏನ್ರಿ ಅತ್ಯಾರ ಒದ್ರಾಕತ್ ಬಿಟ್ರಿ ಅಲ್ರಿ? ಅಯ್ಯೋ ಥೂ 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 ಥೂ. ಅಲ್ಲ, ಒಳಗ್ ನಾನು ರೀಲ್ಸ್ ಮಾಡಾಕತ್ತೇನ್ರಿ. ಒಂದ್ ಎರಡು ಟೇಕ್ನ್ಯಾಗ ಮುಗಿಸ್ಬೇಕು ಅಂತಂದು ಮಾಡಾಕತ್ತಿದ್ನಿ. ಮತ್ತ ಟೈಮ್ ಸಿಗುದಿಲ್ಲಲ್ರಿ ನನಗೆ. ರೆಡಿ ಒಂದ್ ಆಗ್ಬಿಟ್ಟಿದೆ, ಮೇಕಪ್ ಹಾಳಾಗತ್ತ ಅಂತಂದು. ಅದ್ರಾಗ ಜಳ ಒಂದು ಜಗ್ಗೈತಿ, ಅದಕ್ಕೆ ಮೇಕಪ್ ಹಿಂಗೂ ಮಾಡ್ಕೊಂಡ್ಬಿಟ್ಟಿದೆ, ಹಾಳಾಗತ್ತ ಅನ್ನೋ ಕಾರಣಕ್ಕೆ ಅದನ್ನ ಕಂಪ್ಲೀಟ್ ಮಾಡಿನ ಬಂದೇನ್ ನೋಡ್ರಿ. ಕಂಪ್ಲೀಟಾ? ಯಾರಿಗ್ ಕೊಡಕತ್ತಿ ಕಂಪ್ಲೀಟು? ತೋ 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 ತೋ, ಕಂಪ್ಲೇಂಟ್ ಅಲ್ರಿ ಅತ್ತಿಯಾರ, ರೀಲ್ಸ್ ಮಾಡುದು ಮುಗಿಸಿನ ಬಂದೆ ಅಂತಂದೆ ರೀ. ಏನೋ ಏನೋ ಯವ್ವ, ಆ ಫೋನ ನೀನ ಬೆಂಕಿ ಹಚ್ಬೇಕು ನೋಡೋದಕ್ಕ. ಥೋ ಥೋ, ಅದ್ರ ಮುಂದೆ ಮೂರ್ ಹೊತ್ತನು ಮುಖಕ್ಕೆ ಬಣ್ಣ ಬಡ್ಕೊಂಡು ನಿಂತು ಬಿಡ್ತಿ, ಹಾಡ್ ಹಾಡ್ಕೋ ಅಂತ ಕುಣ್ಕೋಂತ ಹುಚ್ಚರ್ಗತೆ. ನನಗರ ಸಾಕ್ ಸಾಕಾಗ್ ಹೋಗೈತಿ. ಅತ್ತಿಯಾರ ಫೇಮಸ್ ಆಕೇನ್ರಿ, ಸುಮ್ ಕುಂದ್ರಿಪ್ಪ. ಫೇಮಸ್ ಆಗಿ ಎಲ್ಲ ಯಾವ ಪಿಕ್ಚರ್ನ್ಯಾಗ ಶೂಟಿಂಗ್ ಮಾಡ್ಬೇಕಂತ ಮಾಡಿ. ಅಯ್ಯೋ ಸುಮ್ ಕುಂದ್ರಿ ಅತ್ತಿಯಾರ, ಫೇಮಸ್ ಆದ್ರ ಜಗ್ ರೊಕ್ಕ ಬರ್ತೈತ್ರಿ. ನೋಡ್ರಿ ಇಲ್ರಿ, ನೀವು ಟಿಕ್ ಟಾಕ್ ಮಾಡ್ತಿದ್ರ ನೋಡ್ಲ, ಯಾರ್ಯಾರ ಜಗ್ ಮಂದಿ ಜಗ್ ರೊಕ್ಕ ಕಳ್ಸಕತ್ತಾರ್ರಿ. ನಾವು ಸ್ವಲ್ಪ ರೊಕ್ಕ ಮಾಡ್ಕೊಳ್ಳೋಣ, ಸುಮ್ ಕುಂದ್ರಿ. ಏ ಬುದ್ಗೇಡಿ ಬುದ್ಗೇಡಿ, ನಿನ್ನಂತ ಹುಚುಡು ಇದ್ರ ಮುಗಿದ್ ಹೋತ್ ನೋಡ. ಹೋಗ್ ಹೋಗ, ಒಳಗೇನ್ ಕೆಲಸ ಇದ್ರ ಬಾಂಡಿಗೆ ಬಿತ್ತಿಕ್ ಹೋಗ. ಬರೇ ಮೊಬೈಲ್ ಹಿಡ್ಕೊಂಡು ನಿಂತು ಬಿಡ್ತಾ ಮೂರ್ ಹೊತ್ತು. ಅವ್ರಿಗೆ ಅವರು ಅವ್ರದ ಬ್ಯಾರೆ, ನಮ್ದ ಬ್ಯಾರೆ. ನೀನು ಮದುವೆ ಆಗಕದಿ, ನೀನು ಇವೆಲ್ಲ ಸರಿ ಹೋಗುದಿಲ್ಲ. ಅತ್ತಿಯರ, ನನಗ ನೀವು ಅಂಡರ್ ಎಸ್ಟಿಮೇಟ್ ಮಾಡಕ್ ಹೋಗ್ಬೇಡ್ರಿ. ಒಂದಿನ ನಾನು ರೀಲ್ ಸ್ಟಾರ್ ಆಗಿ ತೋರ್ಸೇ ಬಿಡ್ತೇನೆ ನೋಡ್ರಿ ನೋಡ್ರಿ. ನೀ ಸ್ಟಾರ್ ಆಗು ಗುಟ್ಕನರ ಆಗು, ಫಸ್ಟ್ ಈಗ ಏನ್ ಮಾಡಕತ್ತೀನಿ ಇಷ್ಟೊತ್ತನ ಒಳಗ? ಒಂದ್ ಕೆಲಸ ಮಾಡಂದ್ರ ಒಂದೇ ಹತ್ತಾಗ ಸೇರ್ದಾಗ್ಬಿಡ್ತಿ. ಒಂದೊಂದ್ ಕೆಲಸ ಒಂದೊಂದ್ ತಾಸ್ ಮಾಡ್ತಿ. ಏನ್ ಮಾಡಕತ್ತಿದ್ದೀನಿ ಇಷ್ಟೊತ್ತನ? ಅತ್ತಿಯರ, ಎಲ್ಲ ಕೆಲಸ ಮುಗಿಸೇನ್ರಿ. ಎಲ್ಲ ಕೆಲಸ ಮುಗಿಸಿನ ರೀಲ್ಸ್ ಮಾಡಕ್ ಸ್ಟಾರ್ಟ್ ಮಾಡಿದ್ದೆ ರೀ ನಾನು. ನನ್ನ ಮಗ ಅನ್ನೋ ಭಾಡ್ಯ ಒಳ್ಳೆ ಕೊಡ್ಸೇನ್ ಬಿಡ ನಿಂಗದ ಫೋನ್. ಆ ರಿಲೀಸ್ ಮಾಡ್ಕೊಂತ ಮೂರ್ ಹೊತ್ತು ನಿಂತು ಬಿಡ್ತಾ ಮೊಬೈಲ್ ಮುಂದೆ. ನನಗರ ಸಾಕು ಬೇಕಾಗೈತಿ. ಏನ್ರ ಕೆಲಸ ಮಾಡಂದ್ರ ಏನ್ರ ಒಂದ ಹೇಳ್ತಾ. ಅತ್ತಿಯರ, ಎಲ್ಲ ಕೆಲಸ ಮುಗಿಸೇನ ಅಂತ ಹೇಳಕತ್ತೇನ್ರಿ. ಅಲ್ಲೇ ಗುಡಾನ್ಯಾಗ ಜ್ವಾಳ ಚೀಲ ಬಿದ್ದವ. ಆ ಇಲಿ ಎಲ್ಲ ಜ್ವಾಳ ಹರಿವಿ ಚೀಲ ಕಡದು ಜ್ವಾಳನ ಎಲ್ಲ ಕೆಳಗ್ ಬೀಳ್ಸ್ಯಾವ. ನಡಿ, ಸ್ವಚ್ಛ ಮಾಡಿ ನಡಿ ಅದನ್ನ. ನಮ್ಮ ಅತ್ತಿದೊಂದು ಕಾಟನ, ಮನ್ಯಾಂದೆಲ್ಲ ಕೆಲಸ ಮುಗಿದ್ರು ಏನ್ರ ಹುಡಿ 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 ಕೆಲಸ ಹೇಳ್ದ. ಇಲ್ಲ ಅಂದ್ರ ಅಟ್ಟ ಕಸ ಹೊಡಿ, ಡಬ್ಬಿ ಎಲ್ಲ ತೊಳಿ, ಅದನ್ನ ಮಾಡು, ದೇವ್ರ ಪೂಜಾ ಸಾಮಾನೆಲ್ಲ ತೊಳಿ, ಬರೇ ಇಂಥದಮ್ ಹೇಳ್ಪ. ಈಗ ನಾನೊಂದು ಐಡಿಯಾ ಮಾಡ್ತೀನಿ ನೋಡ್ರಿ. ಹೊಟ್ಟೆ ನೋವಾಗತ್ತೈತಂತೆ ಸುಳ್ ಸುಳ ಹೋಗಿ ಮಕ್ಕೊಂಡ್ಬಿಡ್ತೇನೆ ರೂಮಿನ ಕದ ಹಾಕೊಂಡು. ಏನ ಏನು ಯೋಚನೆ ಮಾಡಕತ್ತಿ? ಏನಾರ ಕೊಡ್ಡಿ ಕುಂಟಿ ಹೇಳಿ ತಪ್ಪಿಸ್ಕೊಳಕ್ ನೋಡಿದೆ ಅಂದ್ರ ನೋಡ್ ಮತ್ತೆ ನಾ ಬಿಡು ಮಗಳ ಅಲ್ಲ. ಅಯ್ಯೋ ಅತ್ತಿಯವ್ರ, ನಿಮ್ಗೆ ಹೇಳೋದ ಮರ್ತ್ ಬಿಟ್ರಿಪ್ಪ. ಯಾಕ ಹೊಟ್ಟಿ ಭಾಳ ನೋಸಾಕತೈತಿ, ಹೊಟ್ಟಿ ಮುರ್ದಂಗ್ ಮುರ್ದಂಗ್ ಆಗಕತೈತಿ. ಏನ್ ಮಾಡ್ಬೇಕಂದ್ರ ಗೊತ್ತಾಗವಲ್ದು ಮುಂಜಾನಿದ್ದ. ಏನ ಹೊಟ್ಟಿ ಮುರ್ದಂಗ್ ಮುರ್ದಂಗ್ ಆಗತೈತೆ? ನಾ ಏನ್ರ ಹೇಳಿದ್ಕೊಳ್ಳೆ ನಿನಗೆ ಹೊಟ್ಟೆನೂ ಮುರಿತೈತಿ, ನಡನೂ ಮುರಿತೈತಿ. ಅಲ್ಲ, ಈಗ ಸೀದಾ ನಡಿ, ಕೆಲಸ ಮಾಡಲ್ಲಿ. ಹಂಗ ಅಲ್ಲಿ ನಿನ್ನ ಬರೇ ಮೂರ್ ಹೊತ್ತು ಮೊಬೈಲ್ ಹಿಡ್ಕೊಂಡ್ ಕುಂದ್ರಾಕ ಏನು ಆಗೋದಿಲ್ಲ ನಿಂಗ. ಏನ್ರ ಕೆಲಸ ಹೇಳಿದ ಕೂಡ್ಲೇನ ಏನ್ರ ಒಂದ್ ನೆವ ಹೇಳ್ತಿ. ಬಾರಿ ಬಿಡಾಡಿ ಬಿಡಿನಿ. ಇಟ್ಟೊತ್ತನ ನಗಮಾರಿ ಹಂಗ ನಕ್ಕೋಂತ ಮಾತಾಡತ್ತಿದ್ದಿ. ಈಗಾಗಲೇ ಮಕ್ಕ ನೋಡೋದು ಜೋತ್ ಬಿದ್ದಿದ್ದು ಹೆಂಗಾಗೈತೆ ಅದು, ಜೋತ್ ಬಿದ್ದಾಗತ್ತೆ. ಅಯ್ಯ ಅತ್ತಿಯಾರ, ಇದ್ದಿದ್ದಂಗೆ ಹೇಳಿದ್ರೆ ಅದನ್ನ ಎದ್ದು ಬಂದು ಎದಿಗೆ ಓದಿದ್ದಂತ. ಆಗಲೇ ಸ್ವಲ್ಪ ಆರಾಮಿದ್ದೀರಿ. ಈಗ ಒಂದು 2 ಮಿನಿಟ್ ಹಿಂದ ನನಗೆ 2 ನಿಮಿಷದ ಹಿಂದ ಭಾಳ ಹೊಟ್ಟೆ ಒಳಗೊಳಗ ಮುರ್ರಿಯಾಕತ್ ಬಿಡ್ತು, ನಿಂದ್ರಕ್ಕಾಗವಲ್ದು. ಈಗೂ ನಿಂದ್ರಕ್ಕಾಗವಲ್ದು ನಂಗೆ. ಅಂದವ್ ನಿಂತ ಮಾತಾಡಕತ್ತೆ ನಿಮ್ಮ ಮುಂದೆ. ಇದೆಂತ ಚಿತ್ರ ಬಿಲ್ಲಿ ಸಸಿ ಕೂಡ್ತಾ ಯವ್ವ ನನಗ. ಅಲ್ಲ, ನೀ ಏನ್ರ ಕೆಲಸ ಹೇಳಿದ್ಕೊಳ್ಳೆ ನಿನಗ ಎಲ್ಲಿಲ್ಲದ್ರು ಚಲೋನ ಆಗ್ಬಿಡ್ತಾವಲ್ಲ ಯಾವಾಗ ನೋಡಿದ್ರು. ಬರೀ ಅದೊಂದ್ ನಾಲ್ಕು ಎರಡು ಚಪಾತಿ ಮಾಡ್ತಿ, ಇಲ್ಲ ನಾಲ್ಕು ರೊಟ್ಟಿ ಮಾಡ್ತಿ, ಒಂದ್ ಅನ್ನ ಸಾರು ಮಾಡ್ತಿ, ಕಸ ಮುಸುರಿ ಒಗ್ಯಾಣ ಅಟ್ಟ ಮಾಡ್ತೀನಿ. ಅದಕ್ಕಿಂತ ಜಾಸ್ತಿ ಕೆಲಸ ಹೇಳಿದ್ನೇನು ಮುಗ್ದ ಹೋತ. ತಲೆನೂ ನಡಾನು ಹೊಟ್ಟೆನೂ ಕಾಲ್ನು ಕೈನೂ ಇನ್ನೂ ಏನೇನು ನೋವು ಬರ್ತಾವ ನೋಡ್ ನಿನಗ. ಅಯ್ಯೋ ಅತ್ತಿಯವ್ರ, ನಿಂದ್ರಕ್ ಆಗವಲ್ತ್ರಿಪ್ಪ. ಒಂದ್ ನಿಮಿಷ ನನ್ನ ಕಡೆಯಿಂದ ನಿಂದ್ರಕ್ ಆಗವಲ್ರಿ. ಹೊಕ್ಕನ್ರಿ ನಾನು. ಅಲ್ಲ ಬಿಡಾಡಿ ಹೋಗೇ ಬಿಟ್ಟು ನೋಡು ಓಡಿ. ಅಲ್ಲ, ಇದೇನಯ್ಯವ ಕರ್ಮ, ಜಾಸ್ತಿ ಏನ್ರ ಕೆಲಸ ಹೇಳಿದ್ರೆ ಸಾಕು ಎಲ್ಲಿಲ್ಲದನು ಚಲೋನ ಆಗ್ಬಿಡ್ತಾವ ಈಕಿಗೆ. ಆಗಲ್ಲ ಚಲೋನ ಇದ್ದಿ, ಈಗ ಮಕ್ಳು ಹೆಂಗ್ ನೋವು ಚಲೋ ಆದ ಅಂದ್ರ 2 ಮಿನಿಟ್ ಹಿಂದ ಆರಾಮ ಇದ್ದೆ, ಈಗ ನೋವು ಹೇಳಿ ಕಡೆ ಬರ್ತೈತೇನ್ರಿ ಅಂತ ಅಂತ ಅಂತ. ಯವ್ವ ವಲ್ಲಿವ ನಾನು ಈಕಿನ ಕಟ್ಕೊಂಡು ಹೆಂಗ್ ಹೇಗಬೇಕಂದ್ರ ಗೊತ್ತಾಗವಲ್ದು. ಆ ಗುಡಾನ್ಯಾಗ ಜ್ವಾಳದ ಚೀಲ ಇಲ್ಲಿ ಎಲ್ಲ ಹರಿದು ಚಿಪ್ಪಾಡಿ ಮಾಡ್ಯಾವ. ಬಾ ಸ್ವಚ್ಛ ಮಾಡೋಣ ಅಂತ ಕರೆದ್ರ ಒಟ್ಟ ಮಾತ ಕೇಳವಳ್ಳ. ಒಂದೇನ್ ಹೆಚ್ಚಿಗೆ ಕೆಲಸ ಹೇಳುವಂಗಿಲ್ಲ ನೋಡ್ರಿ ನನ್ನ ಸೊಸಿಗೆ. ಎಲ್ಲಿಲ್ಲದನು ಬಂದ ಬಿಡ್ತೈತಿ ಭೌ ಅಂತಂದು. ನನಗ ಸಾಕ್ ಸಾಕಾಗ್ ಹೋಗೈತ್ರಿಪ್ಪ ಈಕಿನ ಕಾಲಾಗ ಏಗುದು. ನಾನ ಒಳೆ ಮದಿ ಮಾಡಿದ್ ನೆನ್ಸ್ಬಿಟ್ಟೈತ್ ನೋಡ್ರಿ. ಏನ್ ಮಾಡತ್ತಿ ಗೌರಕ್ಕ? ಬಾರ ಯವ್ವ, ಸುಮ್ ಕುಂತಿದ್ ನೋಡ. ಯಾಕ ಸಿಟ್ಟಾದಂಗ ಕಾಣಕತ್ತಿಯಲ್ಲ? ಏನಿಲ್ ಬಿಡ ಯವ್ವ, ನನ್ ಸೊಸಿ ಕಾಲಾಗ ಸಾಕು ಬೇಕಾಗೈತಿ. ಏನ್ರ ಕೆಲಸ ಹೇಳಿದ್ರ ಸಾಕು ಒಟ್ನು ಅಂತ. ಏನ್ ಮಾಡ್ಬೇಕು? ಅದೇ ಅಂತ ಸೊಸಿ ಕುಡೈತೆ ಅಲ್ಲ, ಒಂದ್ ಮನ್ಯಾನ್ ಬಾಳೆ ಮಾಡಕ ಹೊಟ್ಟೆ ನೋವು ಕಾಲ್ ನೋವು ಅಂದ್ರ ಹೆಂಗದ ಮನಿ ಬಾಳೆವು? ಹೂನ್ಲೇ, ಒಂದೇನು ಹೆಚ್ಚಿಗೆ ಕೆಲಸ ಹೇಳುವಂಗಿಲ್ಲ ನೋಡಕ್ಕಿಗೆ, ನೋವು ಚಲೋನ ಆಗ್ಬಿಡ್ತಾವ ಯವ್ವ. ಅಲ್ಲ, ಗುಡಾನ್ಯಾಗ ಜ್ವಾಳದ ಚೀಲ ಇಲ್ಲಿ ಎಲ್ಲ ಹರ್ದವ, ಜ್ವಾಳ ಎಲ್ಲ ಮನೆ ಇದಾಗ್ಯಾವು, ಹರವೇತಿ. ಹೋಗಿ ಸ್ವಚ್ಛ ಮಾಡೋಣ ಇಬ್ರು ಕೂಡಿ, ನಾನು ಕೈಗೂಡ್ತೇನೆ ಅಂತ ಹೇಳಕತ್ತೇನಿ. ಅಲ್ಲೇ ಆಲೆ ಬೌ ಅಂತ ನೋವು ಬಂದ ಬಿಡ್ತೈತೆ ಆಕಿಗೆ. ಅವ್ವಾ ಹೊಟ್ಟೆ ಮುರಾಕತ್ತೈತ್ರಿ ಅತ್ಯಾರ, ನಿಂದ್ರಾಕಾಗಲ್ರಿ ಅತ್ಯಾರ ಅಂತಂದು ಓಡ್ ಹೋಗಿಬಿಟ್ಲು.
ಗೌರಕ್ಕ, ನೀ ಹಿಂಗ ಬಿಟ್ಟೆ ಅಂದ್ರ ಮುಗಿತ್ ನೋಡ, ನಿನ್ನ ಮನಿ ಅನ್ನೋದು ಮಸೂತಿನ ಮಾಡ್ತಾಳಕಿ. ನೀ ಬೇಷಂಗ್ ಏರ್ಗೈ ತಗೋ ಆಕಿಗೆ. ನೀ ನಾಟಕ ಮಾಡ, ನಿನ್ ನಾಟಕ ನಡೆಯೋದಿಲ್ಲ ನನ್ನ ಮನ್ಯಾಗ, ಎಲ್ಲ ಕೆಲಸ ಮಾಡ್ಬೇಕಂತ ಹೇಳು. ಹ್ಞೂ ಯವ್ವ, ಹೇಳ್ತೇನೆ. ಎಟ್ ಹೇಳಿದ್ರು ಅಟ್ಟ ಹೋಯ್ತು ಬಿಡ ಯವ್ವ. ಆ ನನ್ನ ಮಗ ಆ ಮೊಬೈಲ್ ಕೊಡಿಸ್ಬಿಟ್ಟಾನ ಆಕಿಗೆ, ಆ ರಿಲೀಸ್ ಮಾಡ್ಕೊಂತ ಕುಂತ್ ಬಿಡ್ತಾಳ ನೋಡು ಮೂರ್ ಹೊತ್ತನು. ಹ್ಞೂ ಹ್ಞೂ ಹೌದಾಳ, ಈಗೆಲ್ಲ ಭಾಳ ಫೇಮಸ್ ಆಗ ಕುಂತಾರವ ಮಾಡಿ ಮಾಡಿ. ಮೊನ್ನೆ ನಿನ್ ಸೊಸಿನೂ ಮಾಡಾಕತ್ತಿದ್ಲು, ನನ್ನ ಫೋನ್ಯಾಗ ಬಂದಿತ್ತದ. ನನ್ನ ಮಗ ತೋರ್ಸಿದ, ನನಗೂ ಗೊತ್ತಾಗುದಿಲ್ಲ ನೋಡಾಕ. ನಂದು ಫೋನ್ ಐತಲ್ಲ, ಯಾಕಂದ್ರ ಮತ್ತ ನನ್ನ ಮಗಗ ಅಭ್ಯಾಸ ಮಾಡಕ್ ಬೇಕು ಬೇಕಂತ ಅಳಾಕುಂತಿದ್ಲ, ಫೋನ್ ಕೊಡಿಸೇವ. ಅವ ಹಂಗ ಇನ್ಸ್ಟಾಗ್ರಾಮ್ನಾಗ ನೋಡಾಕತ್ತಿದ್ದ. ನಿನ್ ಸೊಸಿದು ರಿಲೀಸ್ ಬಂತ, ಯಾವ್ದು ಹೇಳು? ಕರಿಮಣಿ ಮಾಲೀಕ ನಾನೆಲ್ಲ ರಾಹುಲ್ಲ ರಾಹುಲ್ಲ ಅಂತಂದ ರೀಲ್ಸ್ ಮಾಡ್ಯಾಳ ಯವ್ವ ನಿನ್ನ ಸೊಸಿ. ಯವ್ವ ಯವ್ವ ಯವ್ವ, ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜ್ ಹಾಕ್ತಾಳವ ಯವ್ವ ರೀಲ್ಸ್ ಮಾಡಿ ಮಾಡಿಕಿ. ನಾಳೆ ನೋಡಿದವರು ಯವ್ವ ಗೌರಕ್ಕ ನಿನ್ ಸೊಸಿ ನೋಡಲೆ ಮೊಬೈಲ್ದಾಗ ರೀಲ್ಸ್ ಮಾಡ್ತಾಳ ಅಂತ ಹೇಳ್ಬಿಟ್ರ ಮುಗೀತ್ ನೋಡ್ ನನ್ನ ಕತಿ, ನನ್ನೂ ರಿಲೀಸ ಮಾಡ್ಬಿಡ್ತಾರ ಅವ್ರು. ಯವ್ವ ಅವಲ್ಯವ, ನಾನು ಮಾಡ್ತೇನೆ ತಡಿ, ನನ್ನ ಮಗ್ ಹೇಳಿ ಮೊಬೈಲ್ ಕಸ್ಕೊಂಡ್ಬಿಡ್ತಾನೆ. ಇಲ್ಲಾಂದ್ರೆ ರಿಲೀಸ್ ಮಾಡೋದ ಬೇಡ. ಅದೇನದ ರಿಲೀಸ್ ಮಾಡೋದು ಯಾವ್ದದು, ಏನಂತಾರ ಅದಕ್ಕ? ಅದು ಇನ್ಸ್ಟಾಗ್ರಾಮ್. ಹಾ, ಅದು ಇನ್ಸ್ಟಾಗ್ರಾಮನ್ನ ತೆಗೆದು ಬಿಡ ಅಂತ ಹೇಳ್ತಾನೆ ತಡಿ ನನ್ನ ಮಗ್ಗ. ಸುಮ್ಮನೆ ಬೇಡ ಬೇಡವ, ಯಾರ ಅಸಹ್ಯ ನಮ್ಮ ಮನ್ಯಾಗ ನನ್ನ ತಂದವ್ರು ಯಾರು ನೋಡಿದ್ರೆ ಏನ್ ಕತೆ ಯವ್ವ? ಹಾ, ಈಕಿ ಗೌರಕ್ ನೋಡಿದ್ರ ಚಂದ ಮಂಟನ್ ಬಾಳೆ ಮಾಡ್ಕೊಂಡು ಹೋಗ್ತಾಳ, ಸೊಸಿ ನೋಡ್ಯವ ಹುಚ್ಚ ಮೂಳಿ ಇವತ್ತು ಕುಳಿ ಕುಣಿತೈತಿ ಮೊಬೈಲ್ದಾಗ ಅಂತ ಹೇಳುದಿಲ್ಲನ? ಹೌದ್ ಹೌದು ಗೌರಕ್ಕ, ಮಂದಿ ಆಡ್ಕೊಂತಾರ. ಹೇಳ್ಬಿಡು ನಿನ್ನ ಮಗ, ಇನ್ಸ್ಟಾಗ್ರಾಮ್ ಐತಲ್ಲ ಅದು, ಅದನ್ನ ತೆಗೆದು ಬಿಡು ಅಂತ ಹೇಳು ಸುಮ್ಮನೆ. ಹ್ಞೂ ಹೇಳ್ತೇನೆ ತಡಿ. ಆತ್ ತಗೋವ, ಒಂದ್ ನಾಲ್ಕು ಬೆಳ್ಳುಳ್ಳಿ ಇದ್ರು ಕೂಡ ಯವ್ವ, ಬೆಳ್ಳುಳ್ಳಿ ರೇಟ್ ಎಟ್ಟರು ದುಬಾರಿ ಆಗ್ಯಾವ ಯವ್ವ. ಈ ಕೆಬ್ಬಕ್ಕಿ ಬಿಡಾಡಿ ತನ್ನ ಮನ್ಯಾಗ ಏನಾರ ಇರ್ಲಿಕ್ಕೆ ಬಂದ ಬರ್ತಾ ಓಡಿ ಮನಿ ಕಡೆಯಲ್ಲಿ, ಅದು ಕೊಡೋ ಇದು ಕೊಡೋ ಅಂತಂದು. ಬೆಳ್ಳುಳ್ಳಿ ರೇಟ್ ಏನ ಆಗ್ಯಾವ ಗೌರಕ್ಕ, ಕೇಳಾಕ ಹೋಗ್ಬೇಡ. ಅದು ಯಾವ್ದೋ ಒಂದು ಬೆಳ್ಳುಳ್ಳಿ ಕಬಾಬ್ ಅಂತಂದು ಅದನ್ನು ರಿಲೀಸ್ ಬಂದೈತವ. ಆ ರಿಲೀಸ್ ಬಂದಾಗಿಂದ ಬೆಳ್ಳುಳ್ಳಿ ರೇಟ್ ಗಗನಕ್ಕೇರ್ಯಾವ ಯವ್ವ. ಇನ್ನು ಏನೇನು ರಿಲೀಸ್ ಮಾಡ್ತಾವ ಯವ್ವ ಇವು, ಹೆಣ ಎತ್ಲಿ ಮಾರ್ ಮಣ್ಣಾಗ ಇಡಲಿ. ಆ ಮೊಬೈಲ್ ಕಂಡು ಹಿಡ್ದವ್ರನ್ನ ಹೊಡಿಬೇಕು ನೋಡಿ ಹೋಗಿ ಹುಚ್ಚರಾಯಿ ಹೊಡೆದಂಗ. ಹಾ ತಗ ಯವ್ವ ಯವ್ವ, ಬರೇ ಇಂಥವ್ ಮಾಡ್ತಾವ. ಮತ್ತೆ ನೋಡಿ ಈಗ ಬೆಳ್ಳುಳ್ಳಿ ರೇಟ್ ಜಗ್ಗಾಗ್ಬಿಟ್ಟೈತಿ. ಅದಾಗ ನೀ ಒಂದ್ ಕೇಳಾಕ್ ಬಂದಿ, ತಡಿ ನೋಡ್ತೇನೆ, ಒಂದೆರಡು ಬೆಳ್ಳುಳ್ಳಿ ಗಡ್ಡಿ, ಗಡ್ಡಿ ಇಲ್ಲ ಒಂದೆರಡು ಎಸಳು ಇರ್ಬೋದು, ತಂದು ಕೊಡ್ತೀನಿ ತಡಿ. ಹ್ಞೂ ಯವ್ವ, ಪುಣ್ಯ ಬರ್ತೈತಿ ನೋಡಿ, ನೀನು ತಂದು ಕೊಡ ಯವ್ವ. ಬೇಕಾದ್ರೆ ನನ್ನ ಗಂಡ ಸಂತೆ ಹೋಗಿ ತಂದಿಂದ ನಾನು ನಿಮ್ಗೆ ಕೊಡ್ತೇನಂತ ಹೊಳ್ಳಿ. ಹ್ಞೂ, ಈಕಿ ತಂದು ಕೊಟ್ಟಂಗ ನಾ ಇಸ್ಕೊಂಡಂಗ. ಹ್ಞೂ ತಗೋ ಹಿಡಿ, ಒಂದ್ ನಾಲ್ಕು ಎಸಳು ಇದ್ದು ನೋಡ. ಹ್ಞೂ ಪುಣ್ಯ ಬಂತು ಬಿಡ ಯವ್ವ ಗೌರಕ್ಕ. ಬರ್ಲ್ಯಾ ಇನ್ನಮ್ಮ? ತಡ್ರಿ, ಹೋಗೋಕ್ಕಿಂತ ಮುಂಚೆ ಈ ವಿಡಿಯೋ ನಿಮ್ಗೆ ಸ್ವಲ್ಪ ಆದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ರಿ. ಹಂಗೆ ಇನ್ನೊಂದು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿರಿ. ಸಾರಿ, ನನಗೆ ಒಂದು 2-3 ದಿವಸದಿಂದ ಸ್ವಲ್ಪ ಹುಷಾರಿದ್ದಿದ್ದಿಲ್ಲ. ಸೊ ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕಕ್ಕೆ ಆಗಿದ್ದಿಲ್ಲ, ಅದಕ್ಕೆ ಸ್ವಲ್ಪ ವಿಡಿಯೋಸ್ ಲೇಟಾಗಿ ಬರ್ತಾ ಇದೆ. ಏನು ಅನ್ಕೊಳಕ್ ಹೋಗ್ಬೇಡ್ರಿ, ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿರಿ. Thank you.